ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇಲ್ಲಿ ದೇವಯಾನಿ ಭೂಮಿನ ದೇವಸ್ಥಾನದ ಹತ್ರ ಕರ್ಕೊಂಡ್ಬರ್ತಾಳೆ. ಕರ್ಕೊಂಡ್ಬಂದ್ಬಿಟ್ಟು, ಪುಟ್ಟ ನೀನು ನೋಡಿದರೆ ಅಯ್ಯೋ ಅನ್ಸುತ್ತೆ, ಹೊಟ್ಟೆ ಉರಿಯುತ್ತಮ್ಮ ನನಗೆ, ಪಾಪ ಯಾಕೆ ಇಷ್ಟು ಬೇಜಾರು ಮಾಡ್ಕೊಳ್ತೀಯ, ನಿನಗೆ ತಾಯಿ ಇಲ್ಲ ಅಂತ ತಿಳ್ಕೊಬೇಡ, ನನ್ನ ಮಗಳಿಗಾದರೆ ತಂದೆ ಇಲ್ದಿದ್ರು ತಾಯಿಯಾಗಿ ನಾನಿದ್ದೀನಿ, ಆದರೆ ನಿನಗೆ ತಂದೆ ತಾಯಿ ಯಾರೂ ಇಲ್ಲ, ತಾಯಿ ಈಗ ಜೈಲಿನಲ್ಲಿದ್ದಾರೆ, ಸಂಕಟ ಪಟ್ಕೋಬೇಡ ಪುಟ್ಟ, ನಾನಿದ್ದೀನಿ, ನಿನಗೆ ಯಾವಾಗ ಬೇಕಾದರೂ ನಾನು ನಿನ್ನ ಸಹಾಯಕ್ಕಿದ್ದೀನಿ, ನಾನೇ ನಿನ್ನ ತಾಯಿ ಅಂತ ತಿಳ್ಕೊ, ನನಗೆ ಮಗಳು ಇದ್ದಾಗೆ ನೀನು, ಮಗಳಿದ್ದಾಗಲ್ಲ ಇನ್ನೊಬ್ಳು ಮಗಳು ನೀನು. ಹಾಗಂದಾಗ ಹಾಗೆಯೇ ತಿನ್ನಿಸ್ತಾ ಇರ್ತಾಳೆ ಪ್ರಸಾದನ. ತಿನ್ನಿಸ್ತಾ ಇದ್ದರೆ ಭೂಮಿ ಕಣ್ಣೀರು ಹಾಕ್ಕೊಂಡು, ಎಷ್ಟು ಒಳ್ಳೆಯವರು ಮೇಡಮ್ ನೀವು. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಯಾಕಮ್ಮ ಹಂಗೆಲ್ಲ ಅಂತೀಯ, ನನ್ನ ಮಗಳಲ್ವ ನೀನು, ಏನು ಮಾಡ್ತೀಯ, ಮತ್ಸರ ದ್ವೇಷ ಇಟ್ಕೊಂಡು ನನ್ನ ಮಗಳು ಇದು ಮಾಡ್ತಾಳೆ, ಎಷ್ಟು ಹೇಳ್ತೀನಿ ಬೇಡ, ಅವಳು ಇನ್ನೊಬ್ಬನ ಹೆಂಡತಿಯಾಗಿ ಬಂದು ಈ ಅಜಿತನ ಹೆಂಡತಿಯಾಗಿ ಬಂದಿದ್ದಾಳೆ, ಬೇಡ ಅಂತ ಎಷ್ಟು ಹೇಳ್ತೀನಿ, ಆದರೂ ಕೂಡ ಕೇಳೋದಿಲ್ಲ. ಬಿಡಿ ಮೇಡಮ್, ನನಗೆ ಅಂಜನಾ ಮೇಡಮ್ ಮೇಲೆ ಸ್ವಲ್ಪನೂ ಕೂಡ ಬೇಸರ ಇಲ್ಲ ಅಂತಾಳೆ ಭೂಮಿ. ಅದಕ್ಕೆ ಇವಳು, ಏನು ಮಾಡೋದಮ್ಮ ಪ್ರೀತಿ, ಏನೂ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ, ನನಗೆ ಮನೆಯವರೆಲ್ಲ ನಿನ್ನನ್ನು ಬಾಯಿಗೆ ಬಂದಂಗೆ ಬೈತಾ ಇರ್ತಾರಲ್ಲ, ಆಗ ಭಾಳ ಕೋಪ ಬರುತ್ತೆ, ನನ್ನ ಕೈಲಿ ಆಗ್ತಾ ಇಲ್ವಲ್ಲ ನಿನ್ನ ಪರ ವಹಿಸ್ಕೊಂಡು ನಿಂತ್ಕೊಳ್ಳೋಕೆ, ನನಗಾದರೂ ನನ್ನ ಮಗಳು ಅಲ್ಲೇ ಇರ್ತಾಳೆ, ಅವಳು ಒಂಥರ, ಆದರೆ ನಿನಗೆ ನಾನು ತಾಯಿ ಸ್ಥಾನ ವಹಿಸಿ ನಿಂತ್ಕೊಂಡು ನಾನು ಮಾತಾಡೋಣ ಅಂತ ಬರ್ತೀನಿ, ಆದರೆ ಆಗ್ತಾ ಇಲ್ವಲ್ಲ ಅಂತ ನನಗೆ ನಾನೇ ನೊಂದೋಗ್ತೀನಿ, ಎಷ್ಟು ಬೇಸರ ಆಗುತ್ತೆ ಗೊತ್ತಾ ಭೂಮಿ ನನಗೆ ಅಂತ ದೇವಯಾನಿ ನಾಟಕ ಶುರು ಮಾಡ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಬಿಡಿ ಮೇಡಮ್, ಅದೆಲ್ಲ ಅಭ್ಯಾಸ ಆಗೋಗಿದೆ ನನಗೆ. ಅಂದಾಗೆ ದೇವಯಾನಿ ಕೇಳ್ತಾಳೆ, ಅಂದಾಗೆ ಅಲ್ಲಮ್ಮ ನಿನಗೆ ಎಲ್ಲಿ ಹುಟ್ಟಿದ್ದು ಏನು ಒಂದು ನೆನಪಿಲ್ವಾ? ಭೂಮಿ ಹೇಳ್ತಾಳೆ, ಇಲ್ಲ ಮೇಡಮ್, ಇಲ್ಲೇ ನಾನು ಯಾವುದೋ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹುಟ್ಟಿದ್ದೆ ಅಂತ ಹೇಳಿದ್ದೆ ನೆನಪು. ದೇವಯಾನಿ, ತಂದೆ ತಾಯಿ ಇವರೇನಾ ಅಥವಾ ಬೇರೆ ಯಾರಾದರೂ ಇದ್ದಾರಾ, ಎಷ್ಟನೇ ಇಸ್ವಿಲಿ ನೀನು ಹುಟ್ಟಿದ್ದು? ಭೂಮಿ ಹೇಳ್ತಾಳೆ, ನಾನು ಎರಡು ಸಾವಿರ ಅನಿಸುತ್ತೆ ಮೇಡಮ್, ಎರಡು ಸಾವಿರ. ದೇವಯಾನಿ ಹೇಳ್ತಾಳೆ, ಅಷ್ಟು ಅಂದಾಜು ಮಾಡಿ ಯಾಕೆಮ್ಮ ಹೇಳ್ತೀಯಾ, ಬಿಡು, ನಿನ್ಗೆ ಹೇಳೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನೇನೋ ನಿನ್ನ ಮಗಳು ಅಂತ ಸ್ವೀಕರಿಸ್ಬಿಟ್ಟಿದ್ದೀನಿ, ನೀನು ನನ್ನ ತಾಯಿ ಅಂತ ಸ್ವೀಕರಿಸಿಲ್ಲ ಅಲ್ವಾ, ಆಯಿತು ಬಿಡು ಬೇಡ. ಭೂಮಿ ಹೇಳ್ತಾಳೆ, ಛೆ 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 ಹಾಗೆ ಅನ್ಕೋಬೇಡಿ ಮೇಡಮ್, ನನಗೆ ಭಾಗ್ಯಮ್ಮ ಮತ್ತು ಈಗ ಏನಿದ್ದಾರೆ ವೀರಣ್ಣ ಅವರಿಬ್ಬರೂ ಕೂಡ ನನ್ನ ಸ್ವಂತ ಅಪ್ಪ ಅಮ್ಮ ಅಲ್ಲ. ಅಷ್ಟರಲ್ಲಿ ಫೋನ್ ಬರುತ್ತೆ ಅಜಿತಂದು, ಫೋನ್ ಮಾಡಿ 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 ಹೇಳ್ತಾನೆ. ಫೋನ್ ರಿಸೀವ್ ಮಾಡೋಕ್ಕೆ ಅಂತ ಹೇಳಿ ಭೂಮಿ ಪ್ರಯತ್ನನೇ ಪಡೋದಿಲ್ಲ, ಹೋಗೋದೇ ಇಲ್ಲ ಆ ಕಡೆಗೆ. ಅದಕ್ಕೆ ಇವಳು ಆಶ್ಚರ್ಯವಾಗಿ ಕೇಳ್ತಾಳೆ, ದೇವಯಾನಿ ಯಾರ್ದಮ್ಮ ಫೋನು?
ಭೂಮಿ ಹೇಳ್ತಾಳೆ. ಅಜಿತ್ ಸಾಹೇಬ್ರದ್ದು. ದೇವಯಾನಿ ಕೇಳ್ತಾಳೆ, ಯಾಕೆ ರಿಸೀವ್ ಮಾಡಮ್ಮ? ಭೂಮಿ ಹೇಳ್ತಾಳೆ, ಇಲ್ಲ ಮೇಡಮ್, ಅವರು ಏನೇನೋ ಕೇಳ್ತಾರೆ, ಅವಳ ಮನಸ್ಸಿನಲ್ಲೇ ಅನ್ಕೋತಾ ಇರ್ತಾಳೆ, ನಿಜ ಬೀಳು ನಿಜ ಹೇಳು ಅಂತ ಇನ್ನು ತಲೆ ತಿಂತಾರೆ ಅಂತ ಹೇಳಿ. ಹಾಗೆ ದೇವಯಾನಿ ಮುಂದುವರಿಸ್ತಾಳೆ, ಹಾಗಾದರೆ ವೀರಣ್ಣ ಭಾಗ್ಯಮ್ಮ ದಂಪತಿಗಳ ಮಕ್ ಮಗಳಲ್ಲ ನೀನು? ಹೌದಾ? ಅಯ್ಯೋ ಛೆ, ನಾನು ಯಾಕೆ ಕೇಳ್ತಾ ಇದ್ದೀನಿ ಗೊತ್ತಾ ಭೂಮಿ, ನೀನು ಒಬ್ಬಳೇ ಹೋರಾಟ ಮಾಡ್ತೀಯಲ್ಲ ಪಾಪ ನಿಮ್ಮ ಅಮ್ಮನ ಬಿಡ್ಸೋಕ್ಕೋಸ್ಕರ. ಅಜಿತ್ ಅಂತ ಪೊಲೀಸ್ ಆಫೀಸರ್ ಇದ್ದಾನೆ ಗಣ್ಣಾಗಿ, ನೀನು ಒಬ್ಬಳೇ ಇಷ್ಟೊಂದು ಹೋರಾಟ ಮಾಡಬೇಕಾದ್ರೆ ಯಾಕೆ ನಿಮ್ಮ ಮನೇಲಿ ಅಣ್ಣ ತಮ್ಮ ತಂಗಿ ಈ ಥರ ಯಾರಾದರೂ ಇದ್ರೆ ಸಹಾಯ ತಗೋಬಾರ್ದು ಅಜ್ಜಿ ತಾತ ಅಂತೇಳಿ ಕೇಳಿದೆ ಅಷ್ಟೇ ನಮ್ಮ ಭೂಮಿ ಹೇಳ್ತಾಳೆ. ಇಲ್ಲ ಮೇಡಮ್, ಯಾರೂ ಇಲ್ಲ, ಇಲ್ಲಿ ಭಾಗ್ಯಮ್ಮ ವೀರಣ್ಣ ಇಬ್ಬರೇ ನನಗೆ ಅಪ್ಪ ಅಮ್ಮ. ಆದರೂ ಒಂದು ಸಾರಿ ನನಗೆ ಹೇಳಿದರು ನೆನಪು. ಮತ್ತೆ ದೇವಯಾನಿ ಕೆದಕ್ತಾಳೆ, ಏನಾದರೂ ಪ್ರೂಫ್ ಇದೆಯಮ್ಮ ನಿಂದು ಹಳೆ ಬಟ್ಟೆ ಸಾಮಾನು ಬೇರೆ ಏನಾದರೂ? ಭೂಮಿ ಹೇಳ್ತಾಳೆ, ಹಳೆ ಬಟ್ಟೆ ಸಾಮಾನು ಯಾವುದು ಇಲ್ಲ ಮನೆಯಲ್ಲಿ, ಆದರೆ ಟ್ರಂಕ್ ಇದೆ, ಟ್ರಂಕ್ ಇತ್ತು ಅಂತ ನಮ್ಮಮ್ಮ ಹೇಳ್ತಾ ಇದ್ರು, ಆದರೆ ನಾನು ತೆರೆದು ನೋಡಲಿಲ್ಲ. ಈ ಕಡೆ ಶ್ರವಣ್, ಅಕ್ಕ ನಾನು ಕೆಲವು ದಿನ ಹೊರಗಡೆ ಹೋಗಿ ಬರ್ತೀನಕ್ಕ. ಸಂಗೀತಗೆ ಯಾಕೋ ಯಾಕೋ ಶ್ರವಣ್ ಎಲ್ಲಿಗೆ ಹೋಗ್ತಾ ಇದೆಯೋ? ಶ್ರವಣ್, ನನ್ನ ಮನಸ್ವಿ ಇದ್ದಾಳೆ ಅನ್ನೋದು ಗೊತ್ತಾಗಿದೆಯಲ್ಲಕ್ಕ, ಹಾಗೆ ಶಾರದಾ ಮನಸ್ವಿನ ಎಲ್ಲಾದರೂ ಹುಡುಕಿದ್ರೆ ಸಿಗ್ತಾರೇನೋ ಅಂತ ಸಂಗೀತ ಹೇಳ್ತಾಳೆ. ಅಜಿತ್ ಇದಾನಲ್ಲೋ, ಅಜಿತ್ ಹುಡುಕ್ತಾನೆ ಸುಮ್ಮನಿರೋ. ಶ್ರವಣ್ ಹೇಳ್ತಾನೆ, ಅಕ್ಕ ಅಜಿತ್ ಮಾಡೋ ಪ್ರಯತ್ನ ಅಜಿತ್ ಮಾಡಲಿ, ಆದರೂ ನನ್ನ ಹೆಂಡತಿ ನನ್ನ ಮಗು ಅನ್ನೋದು ನನಗೂ ಕೂಡ ಕಾಳಜಿ ಇದೆ ಅಲ್ವಕ್ಕ, ನಾನು ಕೂಡ ನನ್ನ ಪ್ರಯತ್ನ ಮಾಡ್ತೀನಿ ಅಕ್ಕ. ಒಂದು ಮಾತು, ನಾನು ಬರೋವರೆಗೂ ಅಮ್ಮನ ಕೆಲವು ದಿನ ಚೆನ್ನಾಗಿ ನೋಡ್ಕೊ. ಸಂಗೀತ ಯಾಕೋ ಹಾಗಂತೀಯ ಶ್ರವಣ್, ಅಮ್ಮ ನನಗೂ ಅಮ್ಮ ಅಲ್ವೇನೋ, ನೀನು ಅಮ್ಮನ ಬಗ್ಗೆ ಚಿಂತೆನೇ ಮಾಡಬೇಡ, ನೀನು ಕೆಲವು ದಿನ ಬಿಟ್ಕೊಂಡೇ ಬಾ, ಪರವಾಗಿಲ್ಲ, ನಿನಗೆ ಮನ್ಸಿಗೆ ಸಮಾಧಾನ ಆಗೋವರೆಗೂ ನಾನು ನೋಡ್ಕೋತೀನಿ ಅಮ್ಮನ್ನ. ಊಟ ಮಾಡ್ಕೊಂಡು ಹೋಗೋ ಶ್ರವಣ್. ಶ್ರವಣ್ ಅಂತ, ಇಲ್ಲ ಅಕ್ಕ ನಾನು ಹೊರಡಬೇಕು, ಹೊರಡ್ತೀನಿ ಅಂತೇಳಿ ಹೊರಟೋಗ್ತಾನೆ. ಈ ಕಡೆ ದೇವಯಾನಿ ತನ್ನ ನಾಟಕ ಮುಂದುವರಿಸ್ತಾಳೆ. ಅಯ್ಯೋ ಪುಟ, ಎಷ್ಟು ಕೆಂಡನ ಹೊಟ್ಟೆ ಒಳಗೆ ಹಾಕ್ಕೊಂಡು ಪರಿತಪಿಸ್ತಾ ಇದೀಯಮ್ಮ, ಆದರೆ ನನ್ನ ಮಗಳು ಮತ್ಸರದಿಂದ ನಿನ್ನನ್ನು ನೋಡ್ತಾಳೆ, ಪ್ರೀತಿ ಅನ್ನೋದೇ ಇಲ್ಲ. ಆದರೂ ಏನು ಮಾಡೋದಮ್ಮ, ಪ್ರೀತಿಗೋಸ್ಕರ ಅವಳು ಮಾಡ್ತಾಳೆ ಅಂತ ಸುಮ್ಮನೆ ಆಗ್ತೀನಿ. ಅಯ್ಯೋ ನನ್ನ ಕಂದ, ಎಷ್ಟು ನೊಂದಿದೀಯ ನೀನು ಅಂತೇಳಿ ಮತ್ತೆ ಮೊಸಳೆ ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ. ಭೂಮಿ, ಇರಲಿ ಬಿಡಿ ಮೇಡಮ್, ಏನು ಮಾಡೋಕ್ಕಾಗುತ್ತೆ. ದೇವಯಾನಿ, ಅಲ್ಲಮ್ಮ ಅಜಿತಂಗೆ ಯಾಕೆ ಹೇಳ್ಬಾರ್ದು ನೀನು? ಭೂಮಿ, ಅಜಿತ್ ಸಾಹೇಬ್ರಿಗೆ ಹೇಳ್ಬಿಟ್ರೆ ಇನ್ನು ನನ್ನನ್ನು ಎಲ್ಲರೂ ಕಂಡೆ ಮಕ್ ಕಾಣ್ತಾರಲ್ಲ, ಅವರಪ್ಪ ಅಮ್ಮ ಜೈಲಲ್ಲಿರೋರು, ಜೈಲಲ್ಲಿರೋ ಕೊಲೆಗಾರ್ತಿ ಕೊಲೆಗಾರ್ತಿ ಮಗಳು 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 ಅಂತೇಳಿ ನಮ್ಮಪ್ಪ ಸತ್ತೋದ್ಮೇಲೆ ನಮ್ಮಮ್ಮನ ಜೈಲ್ಗೆ ಹಾಕಿ, ಹಾಗಾಗಿ ಕೊಲೆಗಾರ್ತಿ ಮಗಳು ಅನ್ನೋ ಹೆಸ್ರನ್ನ ಕೇಳಿ ಕೇಳೇ ಬೇಸರ ಆಗಿದೆ ಅವ್ರಿಗೆ. ಇನ್ನೇನಾದರೂ ನಾನು ಬೇರೆಯವ್ರ ಮಗಳು ಅಂತ ಗೊತ್ತಾಗ್ಬಿಟ್ರೆ ಎಲ್ಲರ ಮೇಲೂ ಕೆಂಡ ಕಾರ್ಬಿಡ್ತಾರೆ. ನನಗೆ ಮನೆ ವಾತಾವರಣ ಕೇಳೋದು ಇಷ್ಟ ಇಲ್ಲ ಮೇಡಮ್, ಅದಕ್ಕೆ.
ದೇವಯಾನಿ, ಅಬ್ಬಾ ನಿನ್ನಂಥ ಮಗಳು ನನಗೆ ಹುಟ್ಲಿಲ್ವಲ್ಲ ಅಂತ ಬೇಸರ ಆಗ್ತಿದ್ಯಮ್ಮ, ಅಬ್ಬಬ್ಬಬ್ಬ ಎಂಥ ನಾಟಕ್ಕಿತ್ತೀನೋ. ಅಷ್ಟರಲ್ಲಿ ಅವಳಿಗೆ ಕಳ್ಳಿಗೆ ಅಶ್ವಿನಿ ಫೋನ್ ಮಾಡೋಕ್ಕೆ ಅಂತ ಆ ಕಡೆ ಹೋಗ್ತಾಳೆ. ಅಶ್ವಿನಿಗೆ ಫೋನ್ ಮಾಡ್ತಾಳೆ. ಆ ಕಡೆಯಿಂದ ಅಶ್ವಿನಿ ರಿಸೀವೇ ಮಾಡೋದಿಲ್ಲ. ಈ ಕಡೆ ದೇವಯಾನಿ ಯಾಕೆ ರಿಸೀವ್ ಮಾಡ್ತಾ ಇವಲ್ಲ, ಮತ್ತೆ ಮಾಡ್ತಾಳೆ. ಆವಾಗ ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಅವತ್ತು ಅಶ್ವಿನಿ ನಾನು ಅವತ್ತು ಯೋಚನೆ ಮಾಡ್ತಾ ಇದ್ದಾಗೆ ಹಾಗೇನೆ ದೇವಯಾನಿಯನ್ನ ಕೇಳಿದೆ, ಇಲ್ಲಿ ಶಾರದಾ ಪಾತ್ರನೇ ಮಾಡಿಸ್ಬೋದಲ್ಲ, ಯಾಕೆ ಮನಸ್ವಿನಿ ಪಾತ್ರ ಮಾಡಿಸ್ತೀರಾ ಅಂತ ಹೇಳಿ ಅಂತ. ನಾನು ಅದಕ್ಕೆ ದೇವಯಾನಿ ಹೇಳಿದ್ದೆ, ನಾನು ಸೂತ್ರಧಾರಣಿ, ನಿನ್ನ ಪಾತ್ರ ಮಾತ್ರ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅಂತ ಹೇಳಿ. ಯಾವ ವಿಷಯನೂ ನನ್ನ ಕೈಲಿ ಹೇಳಲೇ ಇಲ್ಲ, ಸರಿಯಾಗಿ ಮುಚ್ಚಿಟ್ಟಿದ್ದಾರೆ ಅಂದಮೇಲೆ ನಾನು ಯಾಕೆ ಇವ್ರ ಮನೆಗೆ ಹೋಗಬೇಕು ಅಂತೇಳಿ ಫೋನ್ ರಿಸೀವ್ ಮಾಡಿರೋದಿಲ್ಲ. ಕೊನೆಗೆ ರಿಸೀವ್ ಮಾಡ್ತಾಳೆ ಅಶ್ವಿನಿ. ಈ ಕಡೆಯಿಂದ ದೇವಯಾನಿ ಯಾಕೆ ಫೋನ್ ರಿಸೀವ್ ಮಾಡೋದು ತಡ ಆಯ್ತು, ಯಾಕೆ ನೀನು ಇಷ್ಟೊತ್ತು ಫೋನ್ ರಿಸೀವ್ ಮಾಡೋದು ತಡ ಆಯಿತು ಅಂತ ದೇವಯಾನಿ ಕೇಳಿದಾಗ ಅದಕ್ಕೆ ಅಶ್ವಿನಿ ಆ ಕಡೆಯಿಂದ, ನನ್ನ ಮೇಲೆ ನಂಬಿಕೆ ಇಲ್ವಲ್ಲ, ನನಗೆ ಯಾವುದೇ ವಿಷಯನೂ ನೀವು ಹೇಳಿಲ್ಲ, ನಾನು ನಿಮ್ಮ ಮನೆಗೆ ಬರೋದೂ ಇಲ್ಲ. ದೇವಯಾನಿ ಹೇಳ್ತಾಳೆ, ಹೇಳ್ಬಾರ್ದು ಅಂತ ಏನಿಲ್ಲ, ಆದರೂ ಹೇಳೋ ಸಂದರ್ಭ ಬಂದಿರಲಿಲ್ಲ, ಇನ್ನು ಹೇಗೆ ಹೇಳಬೇಕು? ಅಶ್ವಿನಿ ಹೇಳ್ತಾಳೆ, ರಾಮ ಲಕ್ಷ್ಮಣನ ನಂಬ್ದ ಹಾಗೆ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ನಂಬ್ದ ಹಾಗೆ, ದುರ್ಯೋಧನ ಕರ್ಣನ ನಂಬ್ದ ಹಾಗೆ ನೀವು ನನ್ನ ನಂಬಬೇಕು. ದೇವಯಾನಿ ಹೇಳ್ತಾಳೆ, ಆಯ್ತು ಹೇಳ್ತೀನಿ ಕೇಳು, ಭೂಮಿನೇ ಮನಸ್ವಿನಿ. ಹಾಗಂತಿದ್ದಾಗೇನೆ ಅಶ್ವಿನಿ, ನನಗೆ ಯಾವತ್ತೂ ಈ ವಿಷಯದ ಮೇಲೆ ಅನುಮಾನ ಇತ್ತು, ಗೊತ್ತಿತ್ತು ನನಗೆ. ದೇವಯಾನಿ ಹೇಳ್ತಾಳೆ, ಆದರೆ ಭೂಮಿಗೆ ನಾನೇ ಮನಸ್ವಿನಿ ಅನ್ನೋ ವಿಚಾರ ಮಾತ್ರ ಗೊತ್ತಿಲ್ಲ. ಅಪ್ಪ ಮಕ್ಕಳು ಎದೆದುರಿಗೆ ಇದ್ದಾರೆ, ಆದರೂ ಕೂಡ ಗೊತ್ತಿಲ್ಲ. ಅವಳಿಗೆ ಬೇಕಾದಂಥ ದಾಖಲಾತಿನೂ ಕೂಡ ಸಿಕ್ಕಿದೆ, ಅದ್ರ ಬಗ್ಗೆ ಮಾತಾಡೋಣ ಡೀಟೇಲ್ಸ್ ಆಗಿ, ಮನೆಗೆ ಬಾ. ಆ ಕಡೆಯಿಂದ ಅಶ್ವಿನಿ, ಆಯಿತು ಬರ್ತೀನಿ. ದೇವಯಾನಿ ಬಾಯ್ ಅಂತ ಹೇಳಿ ಇರ್ತಾಳೆ. ಇಲ್ಲಿ ಬಂದ್ಬಿಟ್ಟು, ಪುಟ ಹೋಗೋಣಪ್ಪ ಮನೆಗೆ. ಆಯಿತು ಮೇಡಮ್. ಇಬ್ಬರು ಬರ್ತಾರೆ. ಮನೆ ಹತ್ರ ಬರ್ತಿದ್ದಾಗೇ ಪೊಲೀಸ್ ಜೀಪು ಅಲ್ಲಿ ಬಂದು ನಿಂತ್ಕೊಳ್ತದೆ ಶಬ್ದ ಮಾಡ್ತಾ. ಇಡೀ ಸಿಬ್ಬಂದಿ ಜೊತೆ ಅಜಿತ್ ಬಂದು ಇಳಿತಾನೆ. ಎಲ್ಲ ಒಳಗಿದ್ದವರೆಲ್ಲ ಮನೆಯವರೆಲ್ಲರೂ ಹೊರಗೆ ಬರ್ತಾರೆ. ಬರ್ತಿದ್ದಾಗೇನೆ ರಮಣ್ಣ, ಅಲ್ಲ ನಮ್ಮ ಮನೇಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ ಅಂತ ಗೊತ್ತು, ಆದರೆ ಯಾವತ್ತೂ ಈ ರೀತಿ ಸಿಬ್ಬಂದಿ ಜೊತೆ ಬಂದಿದ್ದು ನೋಡಿಲ್ಲ ವ್ಯಾನ್ ಸಮೇತ. ಅಜಿತ್ ಹೇಳ್ತಾನೆ, ನಾನು ಇನ್ಸ್ಪೆಕ್ಟರ್ ಆಗಿ ಬಂದಿಲ್ಲ, ನಾ ನಾನು ಸಾರಿ ಅಜಿತ್ ಆಗಿ ಬಂದಿಲ್ಲ, ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಆಗಿ ಬಂದಿದ್ದೀನಿ. ರಮಣ್ ಹೇಳ್ತಾನೆ, ಯಾರನ್ನ ಬೇಡಿ ಹಾಕೋಕೆ ಬಂದಿದೀಯಪ್ಪ? ಅಜಿತ್ ಹೇಳ್ತಾನೆ, ಇಲ್ಲಿವರೆಗೂ ಕೂಡ ಮನೆಯಲ್ಲೇ ಇಲಿಯಾಗಿ ಇದೆ ಅಂತ ನಾನು ಅನ್ಕೊಂಡಿದ್ದೆ, ಆದರೆ ಅದು ಇಲಿಯಲ್ಲ, ಈ ಹೆಗ್ಗಣ ಇಡೀ ಮನೆಯಲ್ಲೆಲ್ಲ ತೋಡೋಕೆ ಶುರುವಾಗಿದೆ. ಆಗಾಗ ಅದನ್ನು ಹಿಡಿಯೋಕೆ ಹುಲಿನೇ ಬರಬೇಕಾಗಿದೆ. ಇಲ್ಯಾರಂಥವ್ರು ಅಂತೇಳಿ ಎಲ್ಲ ಆಶ್ಚರ್ಯಚಕಿತವಾಗಿ ನೋಡ್ತಾ ಇರ್ತಾರೆ. ಅಜಿತ್ತು, ಭೂಮಿಯವರೇ, ನಿಮ್ಮ ಅಪ್ಪನ್ನ ಕೊಂದಿರುವಂತಹ ಅಪರಾಧಿ ಸಿಕ್ಕಿದಾನಲ್ವಾ, ಅವನ ಬೆನ್ನಿಂದ ಯಾರು ನಿಂತು ಈ ಅಪರಾಧ ಎಲ್ಲ ಮಾಡಿಸಿದ್ರು ಅನ್ನುವಂಥದ್ದು ದಾಖಲೆ ಸಮೇತ ನಮಗೀಗಾಗಲೇ ದೊರಕಿದೆ. ಅವ್ರು ಈ ಮನೆಯಲ್ಲೇ ಇದ್ದಾರೆ. ಭೂಮಿ ಕೇಳ್ತಾಳೆ, ಯಾರು ಯಾರು ಸಾಹೇಬ್ರೆ ಅವರು ಅಂತೇಳಿ. ಹಂಗಂದ ತಕ್ಷಣ ಅಜಿತ್ತು ಸನ್ನೆ ಮಾಡ್ತಾನೆ, ಎಲ್ಲ ದಂಗಾಗಿ ನಿಂತ್ಕೋತಾರೆ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಮುಂದಿನ ಆ ಒಂದು ಸಂಚಿಕೆ ಬಹಳ ಕುತೂಹಲಕಾರಿಯಾಗಿದೆ. ಇಲ್ಲಿ ದೇವಯಾನಿನ ಅಜಿತ ಅಷ್ಟು ಸುಲಭವಾಗಿ ಅರೆಸ್ಟ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾನ, ಇಲ್ಲ ಬೇರೆನ್ನೇನಾದರೂ ತಿರುವು ಪಡ್ಕೊಳ್ತದ ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ಇಂತಹ ಒಂದು ಕುತೂಹಲಕಾರಿಯಾದಂತಹ ಕಥೆಯನ್ನು ಕಾಯ್ತಾ ಇರಿ. ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.